ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಸ್ಕೀಮ್ ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ ಈಗ ರಾಜ್ಯ ಸರ್ಕಾರ ಮತ್ತೊಂದು ಗ್ಯಾರಂಟಿ ಸ್ಕೀಮ್ ಅನ್ನ ಲಾಂಚ್ ಮಾಡಿರುವಂತದ್ದು ಹೌದು ಅದು ಆರನೇ ಗ್ಯಾರಂಟಿ ಯೋಜನೆ ಹೌದು ಸ್ನೇಹಿತರೆ ರಾಜ್ಯದ ಜನರಿಗೆ ರಾಜ್ಯ ಸರ್ಕಾರ ಮತ್ತೊಂದು ಭರ್ಜರಿ ಬಂಪರ್ ಗುಂಡೀಸ್ ಅನ್ನ ನೀಡಿದೆ ಐದು ಗ್ಯಾರಂಟಿ ಸ್ಕೀಮ್ ಅನ್ನ ಲಾಂಚ್ ಮಾಡಿದ ಮೇಲೆ ಈಗ ಮತ್ತೊಂದು ಸ್ಕೀಮ್ ಅನ್ನ ಲಾಂಚ್ ಮಾಡಿದೆ ಅದು ಆರನೇ ಗ್ಯಾರಂಟಿ ಯೋಜನೆ ಅದುವೇ ಭೂ ಗ್ಯಾರಂಟಿ ಹೌದು ಉಚಿತ ಭೂಮಿ ಸೊ ಹಾಗಾದ್ರೆ ಈ ಒಂದು ವಿಡದಲ್ಲಿ ಭೂ ಗ್ಯಾರಂಟಿ ಸ್ಕೀಮ್ ಅಡಿಯಲ್ಲಿ ಉಚಿತ ಭೂಮಿಯನ್ನು ಪಡೆಯುವುದು ಹೇಗೆ ಯಾರೆಲ್ಲ ಅರ್ಜನ ಸಲ್ಲಿಸುವುದು ಅರ್ಹತೆ ಏನು ಡಾಕ್ಯುಮೆಂಟ್ಸ್ ಏನು ಎನ್ನುವ ಕಂಪ್ಲೀಟ್ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ಸೊ ಈ ವಿಡಿಯೋ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹೌದು ಸ್ನೇಹಿತರೆ ಇಲ್ಲಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಈ ಮಹತ್ವದ ಗ್ಯಾರಂಟಿ ಬಗ್ಗೆ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ ಈ ಬಗ್ಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಮೊದಲೇ ತಿಳಿಸಿದ್ದರು ಗ್ಯಾರಂಟಿ ಫರಾನುಭವಿಗಳಿಗೆ ಮತ್ತೊಂದು ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಆಗಿದೆ ಸ್ನೇಹಿತರೆ ಅಂದ ಹಾಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಮೊದಲೇ ಹೇಳಿದ ಹಾಗೆ ಹಲವಾರು ವರ್ಷಗಳಿಂದ ಹಕ್ಕುಪತ್ರ ಇಲ್ಲದವರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಕಾನೂನು ಬದ್ಧ ಭೂಸ್ವಾಮಿಯ ದಾಖಲೆ ಇಲ್ಲದವರು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದು ಎನ್ನುವ ಮಾಹಿತಿ ಲಭ್ಯವಾಗಿದೆ ತಮ್ಮ ಜಾಗದಲ್ಲಿ ಮನೆಯ ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದರೆ ಆ ಮನೆಗೆ ಅಧಿಕೃತ ಡಾಕ್ಯುಮೆಂಟ್ಸ್ ಗಳು ದಾಖಲೆ ಇಲ್ಲದಿದ್ದರೆ ಅವರಿಗೆ ಖಾತವನ್ನು ನೀಡುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಈ ಆರನೇ ಗ್ಯಾರಂಟಿಯನ್ನು ಲಾಂಚ್ ಮಾಡಿರುವಂತದ್ದು ಸೊ ಈ ಸ್ಕೀಮ್ ಮೂಲಕ ರಾಜ್ಯದ ಜನರು ತಮ್ಮ ಜಾಗದಲ್ಲಿ ಕಟ್ಟಿಕೊಂಡಿರುವ ಮನೆಗೆ ಅಧಿಕೃತ ದಾಖಲವನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು ಸೊ ಹಾಗಾದರೆ ಈ ಸ್ಕೀಮ್ಗೆ ಅರ್ಜಿಯನ್ನ ಸಲ್ಲಿಸುವುದು ಹೇಗೆ ಅಂದ್ರೆ ಸ್ನೇಹಿತರೆ ಮೊದಲು ಕಂದಾಯ ಇಲಾಖೆ ಪರಿಶೀಲನೆ ಹೌದು ನಿಮ್ಮ ಹತ್ತಿರದ ತಹಶೀಲ್ದಾರ್ಗಳು ಅಥವಾ ಕಂದಾಯ ಇಲಾಖೆ ಅಧಿಕಾರಿಗಳು ನಿಮ್ಮ ಸ್ಥಳಕ್ಕೆ ಭೇಟಿ ನೀಡಿ ಯಾರ್ಯಾರು ಈ ಭೂಮಿಯನ್ನು ವರ್ಷಗಳಿಂದ ಉಪಯೋಗ ಮಾಡ್ತಾ ಇದ್ದಾರೆ ಎಂದು ದೃಢಪಡಿಸುತ್ತಾರೆ ನಂತರ ಇವಾಗ ಯಾರು ಪ್ರೆಸೆಂಟ್ ಬಳಕೆದಾರ ಇರ್ತಾನೋ ಅವರ ಹೆಸರಿಗೆ ದಾಖಲಿಸಿ ಖಾತವನ್ನು ನೀಡಲಾಗುತ್ತೆ ನಂತರ ಈ ಸ್ಕೀಮ್ ಉದ್ದೇಶ ಏನು ಲಾಭ ಏನಪ್ಪಾ ಅಂದ್ರೆ ಇಲ್ಲಿ ಸಂಬಂಧಪಟ್ಟ ವ್ಯಕ್ತಿಗೆ ಡಾಕ್ಯುಮೆಂಟ್ಸ್ ಗಳು ದಾಖಲೆಲ್ಲ ರೆಡಿ ಆದ್ಮೇಲೆ ಆ ಡಾಕ್ಯುಮೆಂಟ್ಸ್ ಮೇಲೆ ಆ ಜಾಗದ ಮೇಲೆ ಅವ್ರಿಗೆ ಬ್ಯಾಂಕಿನಲ್ಲಿ ಸಾಲ ತುಂಬಾ ಸುಲಭವಾಗಿ ಸಿಗುತ್ತೆ ಬ್ಯಾಂಕ್ ಸಾಲ ಸಿಗುತ್ತೆ ನಂತರ ಅವರು ಆ ಜಾಗದಲ್ಲಿ ಮನೆಯನ್ನು ಕಟ್ಟಿಕೊಳ್ಳಬಹುದು ನಂತರ ಮನೆ ಮೇಲೆ ಪಕ್ಕ ಡಾಕ್ಯುಮೆಂಟ್ಸ್ ಆದ್ಮೇಲೆ ಮನೆ ಸೇಲ್ ಮಾಡೋದಕ್ಕೆ ನಂತರ ಆ ಮನೆಯನ್ನು ಸೇಲ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ ಸ್ನೇಹಿತರೆ ನಂತರ ಯಾರ್ಯಾರು ಈ ಸ್ಕೀಮ್ ಗೆ ಅರ್ಜನ್ನ ಸಲ್ಲಿಸಬಹುದು ಅಂದ್ರೆ ಬಡ ಜನರು ಬಡ ಜನರು ಮತ್ತು ಆರ್ಥಿಕವಾಗಿ ಹಿಂದುಳಿದಿರುವ ಜನರು ಈ ಸ್ಕೀಮ್ ಗೆ ಅರ್ಜನ್ನ ಸಲ್ಲಿಸಬಹುದು ಅಂದ್ರೆ ಬಡತನದಲ್ಲಿ ಹಲವು ವರ್ಷಗಳಿಂದ ವಾಸವಾಗಿರುವ ಕುಟುಂಬಗಳಿಗೆ ಇದು ಬಹಳ ಸಹ ಸಹಾಯಕವಾಗುತ್ತೆ ಅವರಿಗೆ ಹಕ್ಕುಪತ್ರ ನೀಡಿ ಅಧಿಕೃತ ಜಮೀನು ಸಿಗುವಂತೆ ಮಾಡುತ್ತದೆ ಈ ಯೋಜನೆ ಹೌದು ಈ ಸ್ಕೀಮ್ ನ ಅಡಿಯಲ್ಲಿ ಬಡ ಜನರು ಅವರಿಗೆ ಹಕ್ಕುಪತ್ರ ನೀಡಿ ಅವರಿಗೆ ಅಧಿಕೃತ ಜಮೀನು ಸಿಗುವಂತೆ ಮಾಡುವ ಈ ಸ್ಕೀಮ್ ನ ಉದ್ದೇಶವಾಗಿದೆ ಸ್ನೇಹಿತರೆ ನಂತರ ಗ್ರಾಮೀಣ ಭಾಗದಲ್ಲಿ ಕೆಲವು ಮಂದಿ ರೈತರು ಅರೇ ಸರ್ಕಾರಿ ಭೂಮಿಯನ್ನು ಕೃಷಿಗೆ ಉಪಯೋಗಿಸ್ತಾ ಇದ್ದರು ಅವರಿಗೆ ಭೂಮಿ ಮೇಲೆ ಯಾವುದೇ ಹಕ್ಕು ಇರಲಿಲ್ಲ ಆದರೆ ಈ ಸ್ಕೀಮ್ ನಿಂದ ಅವ್ರಿಗೂ ಕೂಡ ಉಚಿತ ಭೂಮಿ ಸಿಗುವಂತ ಆಗುತ್ತೆ ಹೌದು ಗ್ರಾಮೀಣ ಭಾಗದಲ್ಲಿ ಯಾವ ರೈತರು ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡುತ್ತಿದ್ದರೂ ಅವ್ರಿಗೆ ಇನ್ನು ಮುಂದೆ ಈ ಸ್ಕೀಮ್ ಅಡಿಯಲ್ಲಿ ಅವರಿಗೆ ಭೂಮಿ ಮೇಲೆ ಹಕ್ಕು ಸಿಗುವಂತಾಗುತ್ತೆ ಸ್ನೇಹಿತರೆ ಅಂದ್ರೆ ಉಚಿತವಾಗಿ ಅವರಿಗೆ ಆ ಭೂಮಿ ಸಿಗುತ್ತೆ ನಂತರ ಈ ಸ್ಕೀಮ್ ಯಾರೆಲ್ಲ ಅರ್ಜನ ಸಲ್ಲಿಸಬಹುದು ಅಂದರೆ ಸ್ನೇಹಿತರೆ ಚಿಕ್ಕ ಚಿಕ್ಕ ಗುಡಿಸಲು ಶೆಡ್ ಗಳನ್ನು ನಿರ್ಮಿಸಿಕೊಂಡು ವಾಸ ಮಾಡುತ್ತಿರುವ ಬಡ ಜನರು ಹಿಂದುಳಿದ ಜನರು ಈ ಸ್ಕೀಮ್ ಗೆ ಅರ್ಜನ ಸಲ್ಲಿಸಿ ಈ ಸ್ಕೀಮ್ ನ ಲಾಭವನ್ನು ಪಡೆದುಕೊಳ್ಳಬಹುದು ಹಾಗೆಯೇ ಅಸಂಘಟಿತ ವಲಯದ ಕಾರ್ಮಿಕರು ತಮ್ಮ ಜಮೀನಿಗೆ ಯಾವುದೇ ದಾಖಲೆ ಇಲ್ಲದವರು ಈ ಸ್ಕೀಮ್ ಗೆ ಅರ್ಜನ ಸಲ್ಲಿಸಿ ಈ ಸ್ಕೀಮ್ ನ ಲಾಭವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ ನಂತರ ಈ ಸ್ಕೀಮ್ ಗೆ ಅರ್ಜನ ಸಲ್ಲಿಸಿದ ಮೇಲೆ ಭೂ ಖಾತೆ ಪಡೆಯುವ ಪ್ರಕ್ರಿಯೆ ಪ್ರೋಸೆಸ್ ಹೇಗೆ ಇರುತ್ತೆ ಅಂದ್ರೆ ಸ್ನೇಹಿತರೆ ರಾಜ್ಯ ಸರ್ಕಾರ ನಿರ್ಧರಿಸಿದ ಅರ್ಜಿಯಲ್ಲೇ ಅರ್ಜಿ ಫಾರಂ ಅಲ್ಲೇ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಪ್ಲಿಕೇಶನ್ ಫಾರಂನಲ್ಲಿ ತಮ್ಮ ವಾಸಸ್ಥಳದ ವಿವರ ಭೂ ಉಪಯೋಗದ ವಿವರ ಅಂದ್ರೆ ನಿಮ್ಮ ಜಮೀನು ಏನಕ್ಕೆ ಯೂಸ್ ಮಾಡ್ತಿದ್ರು ಹಾಗೆ ಎಷ್ಟು ವರ್ಷಗಳಿಂದ ಆ ಜಮೀನಲ್ಲಿ ನೀವು ವಾಸ ಮಾಡ್ತಿದ್ದೀರಾ ಎನ್ನುವ ಮಾಹಿತಿಯನ್ನು ನೀವು ಆಗಿ ಎಂಟ್ರಿ ಮಾಡಬೇಕು ನಂತರ ನಿಮ್ಮ ಹತ್ತಿರದ ತಾಲೂಕು ನಗರ ಭೂ ದಾಖಲಾತಿ ಇಲಾಖೆಗೆ ಅರ್ಜಿ ಮತ್ತೆ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡಬೇಕು ನಂತರ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಬೇಕಾದ ಡಾಕ್ಯುಮೆಂಟ್ಸ್ ಏನಪ್ಪಾ ಅಂದ್ರೆ ಅರ್ಜಿದಾರನ ಆಧಾರ್ ಕಾರ್ಡು ಆಧಾರ್ ಕಾರ್ಡು ಫೋಟೋಸ್ ಆ ಜಾಗದಲ್ಲಿ ವಾಸಿಸುವ ಬಗ್ಗೆ ವಾಸಸ್ಥಳದ ಸ್ಥಳದ ಪತ್ರ ಹಾಗೇನೆ ಎಷ್ಟು ವರ್ಷಗಳಿಂದ ನೀವು ಆ ಜಾಗದಲ್ಲಿ ವಾಸ ಮಾಡ್ತಿದ್ರು ಎನ್ನುವ ಮಾಹಿತಿಯನ್ನು ಕಂಪ್ಲೀಟ್ ಎಂಟ್ರಿ ಮಾಡಿಬಿಟ್ಟು ನಿಮ್ಮ ಹತ್ತಿರದ ತಾಲೂಕು ಮತ್ತು ನಗರ ಭೂ ದಾಖಲಾತಿ ಇಲಾಖೆಗೆ ಸಬ್ಮಿಟ್ ಮಾಡಬೇಕು ಸ್ನೇಹಿತರೆ ನಂತರ ನೀವು ಅಧ್ಯಯನ ಸಲ್ಲಿಸಿದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ನಿಮ್ಮ ಸ್ಥಳಕ್ಕೆ ಬಂದು ಭೇಟಿ ನೀಡಿ ಚೆಕ್ ಮಾಡುತ್ತಾರೆ ನಂತರ ಅಧಿಕಾರಿಗಳು ನಿಮ್ಮ ಹೆಸರಲ್ಲಿ ಹೊಸ ಖಾತೆಯನ್ನು ಜಾರಿಗೆ ಮಾಡುತ್ತಾರೆ ಸ್ನೇಹಿತರೆ ನಂತರ ಈ ಸ್ಕೀಮ್ನ ಅನುಕೂಲಗಳು ಬೆನಿಫಿಟ್ಸ್ಗಳು ಏನಪ್ಪಾ ಅಂದ್ರೆ ಈ ಸ್ಕೀಮ್ಗೆ ಅಡಿಯಲ್ಲಿ ಅಧ್ಯಯನ ಸಲ್ಲಿಸಿದವರಿಗೆ ಅವರ ಭೂಮಿ ಮೇಲೆ ಪಕ್ಕ ಡಾಕ್ಯುಮೆಂಟ್ಸ್ಗಳು ಸಿಗುತ್ತೆ ಅಂದ್ರೆ ಆ ಜಾಗದ ಮೇಲೆ ಅವರಿಗೆ ಹಕ್ಕು ಸಿಗುತ್ತೆ ನಂತರ ಈ ಡಾಕ್ಯುಮೆಂಟ್ ಸಿಕ್ಕಿದ ಮೇಲೆ ನೀವು ಆ ಜಾಗದ ಮೇಲೆ ಬ್ಯಾಂಕ್ಗಳಲ್ಲಿ ಸಾಲವನ್ನು ಕೂಡ ಪಡೆದುಕೊಳ್ಳಬಹುದು ಹಾಗೆಯೇ ಭೂ ವಿವಾದಗಳಿಗೆ ಅಂತ್ಯ ಆಗುತ್ತೆ ನಂತರ ಸರ್ಕಾರದ ಭವಿಷ್ಯದ ಸಬ್ಸಿಡಿ ಮನೆ ಯೋಜನೆ ನೀರಾವರಿ ಯೋಜನೆಗಳಿಗೆ ಅರ್ಹತೆ ಸಿಗುತ್ತೆ ನಂತರ ಡಿಜಿಟಲ್ ಖಾತೆ ರೂಪದಲ್ಲಿ ಭೂಮಿ ದಾಖಲಾತಿ ಆನ್ಲೈನ್ನಲ್ಲಿ ಲಭ್ಯವಾಗುತ್ತೆ ಸೊ ಈ ರೀತಿಯಾಗಿ ರಾಜ್ಯ ಸರ್ಕಾರದ ಆರನೇ ಗ್ಯಾಂಟಿ ಸ್ಕೀಮ್ನ ಅಡಿಯಲ್ಲಿ ಅರ್ಜನ ಸಲ್ಲಿಸಿ ಯಾವ ರೈತರು ಅಥವಾ ಬಡವರು ಆರ್ಥಿಕವಾಗಿ ಹಿಂದುಳಿದವರು ತಾವು ವಾಸ ಮಾಡುತ್ತಿರುವ ಜಾಗಕ್ಕೆ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲಾಂದ್ರೆ ಸರ್ಕಾರದ ಈ ಭೂ ಗ್ಯಾರಂಟಿ ಸ್ಕೀಮ್ಗೆ ಅರ್ಜನ ಸಲ್ಲಿಸಿ ಪಕ್ಕಾ ಡಾಕ್ಯುಮೆಂಟ್ಸ್ಗಳನ್ನ ಪಡೆದುಕೊಂಡು ಆ ಜಾಗದ ಮೇಲೆ ಸಾಲ ಅಥವಾ ಅದರ ಮೇಲೆ ನ್ಯೂ ಡಾಕ್ಯುಮೆಂಟ್ಸ್ಗಳನ್ನ ಪಡೆದುಕೊಳ್ಳಬಹುದು ಸುಡಿದ್ರೆ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್